ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. Mallikarjun Kharge ಪ್ರಧಾನಿ ಅಭ್ಯರ್ಥಿ ಆಗ್ತಾರ? ಖರ್ಗೆ ಸ್ಪರ್ಧೆ BJP ಗೆ ದೊಡ್ಡ ಚಾಲೆಂಜ್ ಆಗುತ್ತಾ? Congress ಅಧ್ಯಕ್ಷ Mallikarjun Kharge ಮತ್ತೊಮ್ಮೆ ರಾಷ್ಟ್ರ ರಾಜಕೀಯದ ಸೆಂಟರ್ ಸ್ಟೇಜ್ಗೆ ಬರ್ತಿರೋ ಲಕ್ಷಣ ಕಾಣಿಸ್ತಾ ಇದೆ. ವಿಪಕ್ಷಗಳ ಸದಸ್ಯರೆಲ್ಲ ಸೇರ್ಕೊಂಡು ಖರ್ಗೆ ಪ್ರಧಾನಿ ಅಭ್ಯರ್ಥಿ ಮಾಡಿ ಅಂತ ಹೇಳ್ತಿದ್ದ ಹಾಗೆ ಅದು ರಾಹುಲ್ಗೆ ಟಾಂಟೋ ಅಥವಾ ಎಲ್ಲರೂ ಕೂಡ ಸೇರ್ಕೊಂಡೇ ಈ ಒಂದು ಹೆಜ್ಜೆ ಇಡ್ತಾ ಇದ್ದಾರೆ ಅನ್ನೋ ಕೂಡ ಸ್ಪಷ್ಟ ಇಲ್ಲ. ಬಟ್ ಈ ಮೀಟಿಂಗ್ನಲ್ಲಿ, INDIA ಕೂಟದ ಮೀಟಿಂಗ್ನಲ್ಲಿ ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್, ಇನ್ನೊಂದು 10 ಪಕ್ಷಗಳು ಸೇರಿಕೊಂಡು ಖರ್ಗೇನ್ ಮಾಡಿದ್ರೆ ಓಕೆ ಅಂತ ಹೇಳಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದರ ಪರಿಣಾಮ ಖರ್ಗೆ ವರ್ಸಸ್ Modi ಅನ್ನೋ ಟ್ರೆಂಡ್ ಕೂಡ ಶುರುವಾಗ್ತಾ ಇದೆ. ಹಾಗಿದ್ರೆ 2024ರ ಎಲೆಕ್ಷನ್ಗೆ ಖರ್ಗೆ ಅವರು Modi ಗೆ ಎದುರಾಳಿ ಆಗ್ತಾರಾ? ಅದರಿಂದ ವಿಪಕ್ಷಗಳಿಗೆ ಲಾಭ ಆಗುತ್ತಾ? ಖರ್ಗೆ ಅವರ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು? PM face ಆಗೋಕೆ ನಾನಾ ನೀನಾ ಅಂತ ಓಡ್ತಿದ್ದ ಕೇಜ್ರಿವಾಲ್ ಮತ್ತು ಮಮತಾ ಖರ್ಗೆ ಹೆಸರನ್ನ ಮುಂದೆ ಬಿಟ್ಟಿರೋದು ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ಅನಲೈಸ್ ಮಾಡ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. 2024ರ ಎಲೆಕ್ಷನ್ನ ಈ ಮೆಗಾ ಅಧ್ಯಾಯವನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, BJP ವಿರುದ್ಧ ಕಟ್ಕೊಂಡಿರೋ INDIA ಮೈತ್ರಿಕೂಟಕ್ಕೆ ಪ್ರಧಾನಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಕಳೆದ ಒಂದು ವರ್ಷದಿಂದ ಚರ್ಚೆ ನಡೀತಾನೆ ಇದೆ. ಪಾಟ್ನಾದಲ್ಲಿ, ಬೆಂಗಳೂರಲ್ಲಿ, ಮುಂಬೈನಲ್ಲಿ ಸಭೆ ನಡೀತು. ಈ ಸಭೆಯಲ್ಲಿ ಉತ್ತರ ಸಿಕ್ಕಿರಲಿಲ್ಲ. ಆದರೆ ದಿಲ್ಲಿಲಾದಂಥ ಮೀಟಿಂಗ್ನಲ್ಲಿ, ನಾಲ್ಕನೇ ಮೀಟಿಂಗ್ನಲ್ಲಿ TMCಯ ಮಮತಾ ಬ್ಯಾನರ್ಜಿ, ಆಪ್ನ ಬಾಪ್ ಅರವಿಂದ ಕೇಜ್ರಿವಾಲ್, Congress ಅಧ್ಯಕ್ಷ Mallikarjun Kharge ಹೆಸರನ್ನ ಮುಂದೆ ಇಟ್ಟಿದ್ದಾರೆ. ಆ ಮೂಲಕ ವಿಪಕ್ಷಗಳು Modi ವಿರುದ್ಧ ಹಿರಿತನ ಹಾಗೂ ದಲಿತ ಅಸ್ತ್ರ ಪ್ರಯೋಗ ಮಾಡೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಇದು ವರ್ಕೌಟ್ ಆಗುತ್ತಾ? 2 ಬಾರಿ ಭಾರಿ ಬಹುಮತದಿಂದ ಗೆದ್ದಿರೋ Modi ಅವರ ವಿರುದ್ಧ ಖರ್ಗೆಯ ಅಫಿಷಿಯಲ್ ನಾಮಿನೇಷನ್ ಪ್ರತಿಪಕ್ಷಗಳ ಕೂಟದ ಕಡೆಯಿಂದ ನಮ್ಮ PM candidate ಅಂತ ಎಲ್ಲರೂ ಒಟ್ಟಾಗಿ ಹೇಳಿಬಿಟ್ರೆ ಅದರಿಂದ ವಿಪಕ್ಷಗಳಿಗೆ ಲಾಭ ಆಗುತ್ತಾ? ಸ್ನೇಹಿತರೆ, Mallikarjun Kharge ಅವರು ಸದ್ಯ ರಾಷ್ಟ್ರ ರಾಜಕೀಯದಲ್ಲಿ ಹಿರಿಯ ತಲೆ, ಅಪಾರ ರಾಜಕಾರಣದ ಅನುಭವ ಇದೆ. ಕಳೆದ 50 ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ. 9 ಬಾರಿ ಶಾಸಕರು, 2 ಬಾರಿ ಸಂಸದರಾಗಿದ್ದಾರೆ. ರಾಜ್ಯಸಭೆಯ ವಿಪಕ್ಷ ನಾಯಕರಾಗೂ ಕೂಡ ಕೆಲಸ ಮಾಡಿದ್ದಾರೆ. ರೈಲ್ವೆ ಮಂತ್ರಿ ಕೂಡ ಆಗಿದ್ರು UPA ಟೈಮ್ನಲ್ಲಿ, ಕಾರ್ಮಿಕ ಮಂತ್ರಿ ಕೂಡ ಆಗಿದ್ರು UPA ಟೈಮ್ನಲ್ಲಿ. ಕೇಂದ್ರದಲ್ಲಿ ತಾವು ವಹಿಸಿಕೊಂಡ ಇಲಾಖೆಗಳಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂತ ಇವರಿಗೆ ಇವತ್ತಿಗೂ ಕೂಡ ಕ್ರೆಡಿಟ್ ಕೊಡಲಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಖರ್ಗೆ ಅವರ ಭಾಷಾ ಜ್ಞಾನ ಇದೆಯಲ್ಲ, ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಈ ರೀತಿ ಸುಮಾರು ಉರ್ದು ಈ ರೀತಿ 8 ಭಾಷೆಗಳನ್ನು ಅವರು ಮಾತನಾಡ್ತಾರೆ. ಅದರಲ್ಲೂ ಹಿಂದಿ ಭಾಷೆಯಲ್ಲಿ ದಕ್ಷಿಣ ಭಾರತೀಯನಾದರೂ ಕೂಡ ಉತ್ತಮ ಹಿಡಿತವನ್ನು ಹೊಂದಿದ್ದಾರೆ. ಸೊ ಹಿಂದಿ ಭಾಷಿಕ ಪ್ರದೇಶಗಳಲ್ಲಿ Modi ಹಾಗೂ BJP ವಿರುದ್ಧ ಒಂದು ವೇಳೆ ಅವ್ರನ್ನ PM candidate ಅಂತ ಮಾಡಿದ್ರೂ ಎಫೆಕ್ಟಿವ್ ಆಗಿ ಪ್ರಚಾರಕ್ಕೂ ಬಳಸಿಕೊಳ್ಳಬಹುದು ಅನ್ನೋದು ವಿಪಕ್ಷಗಳ ಲೆಕ್ಕಾಚಾರ. ಎಲ್ಲರನ್ನೂ ಸಂಭಾಳಿಸೋ ಲೀಡರ್ ಖರ್ಗೆ. ಖರ್ಗೆ ಅವರ ಹೆಸರು ಬರ್ತಿರೋದ್ರ ಹಿಂದೆ ಈ ಲೆಕ್ಕ ಕೂಡ ಇದೆ. ಖರ್ಗೆ ಎಲ್ಲರನ್ನೂ ಒಳಗೊಳ್ಳುವ ನಾಯಕ, ಜೊತೆಗೆ ಎಲ್ಲರೂ ಜಾಸ್ತಿ ಅಜೀರ್ಣ ಮಾಡ್ಕೊಳ್ಳದೆ ಇವರ ಹೆಸರನ್ನು ಒಪ್ಕೊಳ್ಬಹುದು ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಕಳೆದ 2 ಚುನಾವಣೆಗಳಲ್ಲಿ ಪ್ರತಿಪಕ್ಷಗಳ ಕಡೆಯಿಂದ Modi ವರ್ಸಸ್ ಯಾರು ಅನ್ನೋ ಆನ್ಸರೇ ಇರಲಿಲ್ಲ. Congress ರಾಹುಲ್ ಗಾಂಧಿ ಅಂತ ಇತ್ತು, Aam Aadmi Party Kejriwal PM candidate ಅಂತ ಇತ್ತು, ಮಮತಾ ಬ್ಯಾನರ್ಜಿ TMC ಅಂತ ಇತ್ತು, TRS ಇಂದಿನ BRS Chandrashekhar Rao ಹೆಸರು ಮುಂದಿಡ್ತಾ ಇತ್ತು. ಎಲ್ಲರೂ PM ಕ್ಯಾಂಡಿಡೇಟ್ಗಳೇ ಆಗಿದ್ರು. ಹಾಗಾಗಿ ನಿರ್ದಿಷ್ಟ ಮುಖ ಇಲ್ಲದೆ, ಚಾಲೆಂಜರೇ ಇಲ್ಲದೆ 2 ಎಲೆಕ್ಷನಲ್ಲಿ ಅಂಥ ದೊಡ್ಡ ಪ್ರತಿಸ್ಪರ್ಧೆನೇ ಇರಲಿಲ್ಲ. ಈಗಲೂ ಕೂಡ ಅಷ್ಟೇ, ರಾಹುಲ್ ಗಾಂಧಿ ಅಂದರೆ ತುಂಬ ಜನ ಏ ಬೇಡ ಅಂತ ಹೇಳ್ತಾರೆ, ಕೇಜ್ರಿವಾಲ್ ಅಂದರೆ ತುಂಬ ಜನ ಏ ಬೇಡ ಅಂತ ಹೇಳ್ತಾರೆ, ಮಮತಾ ಬ್ಯಾನರ್ಜಿ ಅಂದರೆ ಇನ್ನೂ ತುಂಬ ಜನಕ್ಕೆ ಆಗೋದಿಲ್ಲ. ಆದರೆ ಖರ್ಗೆ ಅಂತ ಹೇಳಿದ್ರೆ ಆಲ್ರೆಡಿ ಮಮತಾ ಬ್ಯಾನರ್ಜಿ ಮತ್ತು ಕೇಜ್ರಿವಾಲೇ ಹೆಸರು ಮುಂದಿಟ್ಟಿರೋದ್ರಿಂದ, ಇನ್ನೊಂದು 10 ಪಕ್ಷಗಳು ಹ್ಞೂ ಹ್ಞೂ ಅಂತ ಹೇಳಿರೋದ್ರಿಂದ, ಇನ್ನು ಉಳಿದ ಬಾಕಿ ಕೂಟದ ಸದಸ್ಯರಿಗೂ ಕೂಡ ಒಪ್ಕೊಳ್ರಿ ನೀವು ಅಂತ ಹೇಳೋದು ಕಷ್ಟ ಆಗ್ಲಿಕ್ಕಿಲ್ಲ. ಹೀಗಾಗಿ ಎಲ್ಲರೂ ಓಕೆ ನಮ್ಮ PM candidate ಅಂತ ಇಡೀ INDIA ಕೂಟ ಹೇಳೋ ಸಾಧ್ಯತೆ ಕಾಣಿಸ್ತಾ ಇದೆ ಈಗ ಖರ್ಗೆ ಅವರ ಹೆಸರಿಗೆ. ಬೇರೆ ಯಾವ ಲೀಡರ್ಗಳಾಗಿದ್ರು ಕೂಡ ಎಲ್ಲರೂ ಒಪ್ಕೊಳ್ಳೋ ಸಾಧ್ಯತೆ ಬಹಳ ಬಹಳ ಕಮ್ಮಿ ಇರ್ತಾ ಇತ್ತು. ಜೊತೆಗೆ Congress ಪಾರ್ಟಿಯ ಒಳಗೂನು ರಾಹುಲ್ ಗಾಂಧಿ ಲೀಡರ್ಶಿಪ್ನಲ್ಲಿ ಎಲ್ಲ ಕಡೆ ಕಚ್ಚಾಟ ವಿಪರೀತ ಆಗಿತ್ತು. DK Shivakumar, Siddaramaiah ಅವರು ಹೊಡೆದಾಟ, ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್, ಅಶೋಕ್ ಗೆಹ್ಲೋಟ್ ಹೊಡೆದಾಟ, ಛತ್ತೀಸ್ಗಢದಲ್ಲಿ ಭೂಪೇಶ್ ಬಘೇಲ್ ಮತ್ತು TS Singh Dev ಹೊಡೆದಾಟ. ಈ ಹೊಡೆದಾಟಗಳನ್ನ ರಾಹುಲ್ ಗಾಂಧಿ ಕಂಪೇರ್ ಮಾಡಿದ್ರೆ, ರಾಹುಲ್ ಗಾಂಧಿ ಟೈಮ್ನಲ್ಲಿ ಬೆಂಕಿನ ಕಾಣಿಸ್ತಿತ್ತು ಹೊರಗಡೆನೆ, ಖರ್ಗೆ ಟೈಮ್ನಲ್ಲಿ ಒಂದಷ್ಟು ಸ್ವಲ್ಪ ತಡೀರಪ್ಪ, ಸ್ವಲ್ಪ ಸಮಾಧಾನ ಕಂಡ್ರಪ್ಪ ಅಂತ ಹೇಳಿ ಒಂಚೂರು ಕಾಮ್ ಡೌನ್ ಮಾಡುವಲ್ಲಿ ಖರ್ಗೆ ಯಶಸ್ವಿಯಾಗಿದ್ರು. ಈ ಎಲ್ಲ ಕಾರಣಗಳ ಜೊತೆಗೆ ಈ ಹಿರಿಯ ಲೀಡರ್ ಅನ್ನೋ ಇಮೇಜ್ ಇದೆಯಲ್ಲ, ಇದ್ರ ಜೊತೆಗೆ ಖರ್ಗೆ ಅವರು ಸದ್ಯ ದೇಶದಲ್ಲೇ ದಲಿತ ಸಮುದಾಯಕ್ಕೆ ಸೇರಿದ ಅತಿ ದೊಡ್ಡ ಲೀಡರ್ ಅಂತ ಗುರುತಿಸ್ಕೊಳ್ತಾ ಇದ್ದಾರೆ. Congress ಕೂಡ ಅವ್ರನ್ನ Congress ಅಧ್ಯಕ್ಷ ಮಾಡಿದ್ಮೇಲೆ ಅದೇ ರೀತಿ ಪ್ರೊಜೆಕ್ಟ್ ಮಾಡ್ತಾ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ದಲಿತ PM ಹೆಸರನ್ನ ಪ್ರೊಜೆಕ್ಟ್ ಮಾಡೋಕೆ ವಿಪಕ್ಷಗಳ ಕೂಟಕ್ಕೆ ಖರ್ಗೆ ಅವರ ಹೆಸರಿಂದ ಸಹಾಯ ಆಗ್ಬೋದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಯಾಕಂದ್ರೆ ದೇಶದಲ್ಲಿ 25% ದಲಿತ ಸಮುದಾಯಕ್ಕೆ ಸೇರಿದ ಮತಗಳಿವೆ ಅನ್ನೋ ಅಂದಾಜಿದೆ. ವೋಟ್ ಜಾತಿ ಗಣತಿ ಅಸ್ತ್ರ ಇಟ್ಕೊಂಡು OBC ಮತಗಳನ್ನ ಸೆಳೆಯೋಕೆ ಸಾಧ್ಯ ಆದ್ರೆ, ಖರ್ಗೆ PM ಅನ್ನೋ ವಿಚಾರವನ್ನ ಮುಂದಿಟ್ಕೊಂಡು ದಲಿತ ಮತಗಳನ್ನ ಸೆಳೆಯೋಕೆ ಸಾಧ್ಯ ಆದ್ರೆ, ಜೊತೆಗೆ ಸಾಂಪ್ರದಾಯಿಕವಾಗಿ ಬೀಳೋ ಮುಸ್ಲಿಂ ಮತಗಳನ್ನ ಕೂಡ INDIA ಕೂಟದ ಪರವಾಗಿ, Congress ಪರವಾಗಿ ಒಂದುಗೂಡಿಸಿದ್ರೆ BJPಗೆ ಮತ್ತು Modi ಗೆ ಚಾಲೆಂಜ್ ನೀಡಬಹುದು ಅನ್ನೋದು ವಿಪಕ್ಷಗಳ ಪ್ಲಾನ್. ಯಾಕಂದ್ರೆ ಆಲ್ರೆಡಿ BJP OBC PM Modi ಅಂತ OBC ಮತಗಳನ್ನ, ಹಿಂದುತ್ವದ ಒಂದು ತನ್ನ ಟ್ರೆಡಿಷನಲ್ ಮತಗಳ ಮೂಲಕ ಜಾತಿಯನ್ನ ಮೀರಿ ಎಲ್ಲ ಕಡೆ ಹಿಂದುತ್ವದ ಮತ ಬ್ಯಾಂಕನ್ನ, ಜೊತೆಗೆ Modi ಯ ವೈಯಕ್ತಿಕ ವರ್ಚಸ್ಸಿನಿಂದ Modi ಮತಗಳನ್ನ, ಈ ರೀತಿ ಎಲ್ಲ ಒಂದು ಸೋಷಿಯಲ್ ಎಂಜಿನಿಯರಿಂಗ್ ಅನ್ನ BJP ಮಾಡಿದೆ. ಇದನ್ನ ಕೌಂಟರ್ ಮಾಡಬೇಕು ಅಂತ ಹೇಳಿದ್ರೆ ದಲಿತ ಪ್ಲಸ್ ಜಾತಿ ಗಣತಿಯ OBC ಅಸ್ತ್ರ ಪ್ಲಸ್ ಟ್ರೆಡಿಷನಲ್ ಮುಸ್ಲಿಂ ಮತ ಬ್ಯಾಂಕ್ ಇದೆಲ್ಲವನ್ನ ಸೇರಿಸಿ ಈ ಎಲ್ಲ ಮೂರು ಬಾಣಗಳನ್ನು ಒಟ್ಟಿಗಿಡಿದು ಎಳೆದು ಬಿಟ್ಟರೆ ಆ ಅಧಿಕಾರದ ಗುರಿ ಇದೆಯಲ್ಲ, ಅದನ್ನು ಭೇದಿಸಬಹುದು ಅನ್ನೋ ಲೆಕ್ಕಾಚಾರದಲ್ಲಿ INDIA ಕೂಟ ಇದ್ದ ಹಾಗೆ ಕಾಣಿಸ್ತಾ ಇದೆ. ಖರ್ಗೆ ಅವ್ರ ಮೇಲೆ ವಿಪರೀತ ಟೀಕೆಗಳು ಕೂಡ ಇವೆ. ಅವರು ದಲಿತ ನಾಯಕ ಅಂತ ಹೇಳ್ತೀರಿ, ಯಾರನ್ನು ಬೆಳೆಸಿದ್ರು ಅವರು? ಆಮೇಲೆ ನೋಡಿದ್ರೆ ತನ್ನ ಮಗನನ್ನು ಬೆಳೆಸಿದ್ದಾರೆ, ಪ್ರಿಯಾಂಕ್ ಖರ್ಗೆಯನ್ನು ಬೆಳೆಸಿ ನೆಕ್ಸ್ಟ್ ಜನ್ರೇಷನ್ಗೆ ಮಂತ್ರಿ ಕೂಡ ಮಾಡ್ತಿದ್ದಾರೆ, ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಕೂಡ ಅವರ ಪುತ್ರ ಹೇಳ್ಕೊಂಡು ಓಡಾಡ್ತಾ ಇದೆ. ಇನ್ನೇನಿದು, ಇದು ವಂಶ ಪಾರಂಪರ್ಯ ಆಟ, ಇವರು ಖರ್ಗೆ ಅವರು ಕೂಡ ಮಾಡ್ತಾ ಇಲ್ವಾ, ಸಮುದಾಯಕ್ಕೆ ಏನು ಮಾಡಿದ್ರು ಅನ್ನೋ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಆ ಎಲ್ಲ ಟೀಕೆಗಳ ಹೊರತಾಗೂ ಕೂಡ ಈ ಕ್ಷಣಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಖರ್ಗೆ ಅವ್ರಿಗಿಂತ ಬೆಟರ್ ಆಪ್ಷನ್ Congress ಪಾರ್ಟಿಗಾಗಲಿ INDIA ಕೂಟಕ್ಕಾಗಲಿ ಕಾಣಿಸ್ತಾನೆ ಇಲ್ಲ. ಜೊತೆಗೆ ರಾಜಸ್ಥಾನ, ಪಂಜಾಬ್, ಉತ್ತರ ಪ್ರದೇಶದಂಥ ರಾಜ್ಯಗಳಲ್ಲಿ ದಲಿತ ಮತಗಳು ಹೆಚ್ಚಾಗಿ ಸೆಳೆದ್ರೆ ಒಂದಷ್ಟು ಮಟ್ಟಿಗಾದರೂ ಇಂಪ್ಯಾಕ್ಟ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ Congress ಪಾರ್ಟಿ ಇದೆ, INDIA ಕೂಟ ಇದೆ. ಇನ್ನು ಕರ್ನಾಟಕದಲ್ಲೂ ಕೂಡ ಈ ಖರ್ಗೆ ಫ್ಯಾಕ್ಟರ್ ವರ್ಕ್ ಆಗೋ ಸಾಧ್ಯತೆ ಇರುತ್ತೆ. ಬೇರೆಲ್ಲ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಖರ್ಗೆ PM candidate ಅಂತ ಹೇಳ್ತಾ ಹೋದರೆ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವರ್ಕ್ ಆಗ್ಬೋದು. ಯಾಕಂದರೆ ಆಲ್ರೆಡಿ ಸಿದ್ದರಾಮಯ್ಯ ಇದ್ದಾರೆ, DK Shivakumar ಇದ್ದಾರೆ. ಅಹಿಂದ DK Shivakumar ಅವರ ಒಂದಷ್ಟು ಒಕ್ಕಲಿಗ ಮತಗಳ ಮೇಲೆ ಅವರು ಹೊಂದಿರೋ ಪ್ರಭಾವ, ಜೊತೆಗೆ ಖರ್ಗಾಸ್ತ್ರವನ್ನು ಪ್ರಯೋಗ ಮಾಡಿದ್ರೆ ದಲಿತ ಮತಗಳನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಸೆಳೆಯೋಕೆ ಸಾಧ್ಯ. ಆದರೆ ಕರ್ನಾಟಕದ ಚುನಾವಣೆಯಲ್ಲಿ ಕಳೆದ ಬಾರಿ 26 ಹೋಗಿತ್ತಲ್ಲ BJP, 25 + 1 Sumalatha ಸರಿ 26ಕ್ಕೆ ಹೋಗಿತ್ತಲ್ಲ, ಆ ಪರಿ ಓಟ ಓಡೋಕ್ಕಾಗದೆ BJPನ ಬೀಳಿಸ್ಬೋದು, ಅರ್ಧಕ್ಕರ್ಧನಾದರೂ ಕೂಡ ನಾವು ತಗೋಬಹುದು ಸೀಟನ್ನು ಲೆಕ್ಕಾಚಾರದಲ್ಲಿ Congress ಪಾರ್ಟಿ ಇದೆ. ಯಾಕಂದರೆ Mallikarjun Kharge ಅವರು ಅತಿ ಹೆಚ್ಚು ಪ್ರಭಾವ ಹೊಂದಿರೋ ರಾಜ್ಯ ಕರ್ನಾಟಕನೇ. ಅವರು ಕೇಂದ್ರ ಮಂತ್ರಿಯಾಗಿದ್ದಾಗ ಹೈದರಾಬಾದ್ ಕರ್ನಾಟಕಕ್ಕೆ ಆ ಭಾಗದಲ್ಲಿ ಆರ್ಟಿಕಲ್ 371J ತರುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರು. ಅವರ ಶ್ರಮದಿಂದನೇ ಅದು ಆ್ಯಕ್ಚುಲಿ ಆ ಭಾಗಕ್ಕೆ ಬಂದಿದ್ದು. ಆ ಕ್ರೆಡಿಟ್ ಅವ್ರಿಗೆ ಕೊಡಲಾಗತ್ತೆ. ಜೊತೆಗೆ ರೈಲ್ವೆ ಮಂತ್ರಿಯಾಗಿ ಸುಮಾರು ಯೋಜನೆಗಳನ್ನು ತಂದರು, ಕಾರ್ಮಿಕ ಮಂತ್ರಿಯಾಗಿ ESI ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ತಗೊಂಬಂದರು. ಈ ಎಲ್ಲ ಕ್ರೆಡಿಟ್ ಅವ್ರಿಗೆ ಕೊಡಲಾಗತ್ತೆ. ಜೊತೆಗೆ ದಲಿತ PM candidate ಮಾಡಿದ್ದೀವಿ, ಖರ್ಗೆ ಅವರು ವೋಟ್ ಹಾಕಿ, ಅವ್ರನ್ನ ವೋಟ್ ಹಾಕಿ ನೀವು ಗೆಲ್ಸಿದ್ರೆ ಖರ್ಗೆ ಅವರು PM ಆಗೋ ಸಾಧ್ಯತೆ ಇದೆ ಅಂತ ಹೇಳಿಬಿಟ್ರೆ ಬೇರೆಲ್ಲ ರಾಜ್ಯಗಳಿಗಿಂತ ಕರ್ನಾಟಕದಲ್ಲಿ Congress ಗೆ ಹೆಲ್ಪ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಆದರೆ ಖರ್ಗೆಗೆ ಬರೋ ಮೊತ್ತ ಮೊದಲ ಚಾಲೆಂಜ್ ಏನು ಗೊತ್ತಾ? ವಯಸ್ಸು. ಆಲ್ರೆಡಿ ಈಗಲೇ ಅವರಿಗೆ 81 ವರ್ಷ ವಯಸ್ಸು. ಏನಾಗುತ್ತೆ, ಸುಮ್ಮನೆ ಎಲೆಕ್ಷನ್ಗೋಸ್ಕರ ಹೇಳ್ತಿದ್ದಾರೆ, ಲಾಂಗ್ ಟರ್ಮ್ ಗೋಲು ವಿಷನ್ ಎಂಥ ಮಣ್ಣು ಮಸಿ ಇಲ್ಲ ಇವರಿಗೆ. ಸುಮ್ಮನೆ ಎಲೆಕ್ಷನ್ಗೆ ಏನೋ ಸ್ಟ್ರಾಟಜಿ ಮಾಡಬೇಕು, ತಾತ್ಕಾಲಿಕ ಸ್ಟ್ರಾಟಜಿ ಮಾಡಿದ್ದಾರೆ ಅಷ್ಟೇ ಇದು. ಇವ್ರ ಎಲೆಕ್ಷನ್ ಸ್ಟ್ರಾಟಜಿ ಬಿಟ್ಟರೆ ಬೇರೇನೂ ಅಲ್ಲ ಇದು ಅನ್ನೋ ಟೀಕೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. 81 ವರ್ಷ ಅವರಿಗೆ ಆಲ್ರೆಡಿ. ಈಗ ಇಷ್ಟು ವರ್ಷ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ತಿರುಗಾಡ್ತಾ ಇದ್ದವರು ಈ ಕಡೇ ಗಳಿಗೆಯಲ್ಲಿ ವರ್ಕೌಟ್ ಆಗ್ತಿಲ್ಲ ಅಂತ ಹೇಳಿ ಇವ್ರ ಹೆಸರನ್ನ ಮುಂದೆ ಬಿಡ್ತಿದ್ದಾರೆ. ಒಂದು ವೇಳೆ ಅಂತ ಸಂದರ್ಭ ಏನಾದರೂ ಬಂದ್ರೆ ಅಗೇನ್ ಇವ್ರನ್ನ ಕಂಟ್ರೋಲ್ ಮಾಡೋದು ಇದೇ ರಾಹುಲ್ ಗಾಂಧಿ. ಈಗ AICC ಅಧ್ಯಕ್ಷ ಅಂತ ಮಾಡ್ಕೊಂಡು ರಿಮೋಟ್ ಕಂಟ್ರೋಲಲ್ಲಿ ಇವರು ಪಕ್ಷವನ್ನು ನಡೆಸ್ತಿಲ್ವಾ, ಅದೇ ರೀತಿ ಮಾಡ್ತಾರೆ. ಮನಮೋಹನ್ ಸಿಂಗ್ 2.0 ಮಾಡ್ತಾರೆ. ಇಂಡಿಪೆಂಡೆಂಟ್ ಆಡಳಿತಗಾರ ಖರ್ಗೆ ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವರ ಫ್ಯಾಮಿಲಿ ನಿಷ್ಠೆ ಎಷ್ಟಿದೆ ಅಂತ ಹೇಳಿದ್ರೆ, ಮಗನಿಗೆ ಪ್ರಿಯಾಂಕಾ ಗಾಂಧಿಯಿಂದ ಇನ್ಸ್ಪಿರೇಷನ್ ತಗೊಂಡು, ಅಂದ್ರೆ ರಾಜೀವ್ ಗಾಂಧಿ ಸೋನಿಯಾ ಗಾಂಧಿ ತಮ್ಮ ಪುತ್ರಿಗೆ ಪ್ರಿಯಾಂಕಾ ಅಂತ ಇಟ್ಟಿದ್ದಕ್ಕೆ ತನ್ನ ಮಗನಿಗೂ ಪ್ರಿಯಾಂಕ್ ಅಂತ ಹೆಸರಿಟ್ಟಿರೋ ಖರ್ಗೆ ಅಷ್ಟು ಫ್ಯಾಮಿಲಿ ನಿಷ್ಠ Mallikarjun Kharge ಅವರು ಆ ಫ್ಯಾಮಿಲಿಯ ಕೃಪಕಟಾಕ್ಷ ಬಿಟ್ಟು, ಅವರ ಕಂಟ್ರೋಲ್ ಬಿಟ್ಟು ಇಂಡಿಪೆಂಡೆಂಟ್ ಆಗಿರ್ತಾರಾ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡಲಾಗ್ತಾ ಇದೆ. ಏನು KhargeVsModi ಅಂತ ಬಂದಾಗ Modi ಆಲ್ರೆಡಿ ರಾಷ್ಟ್ರ ಮಟ್ಟದಲ್ಲಿ ಪ್ರೊಜೆಕ್ಟ್ ಆಗಿ 10 ವರ್ಷ ಆಗೋಯಿತು. ಅವರು ಗುಜರಾತ್ CM ಆಗಿದ್ದ ಟೈಮಿಂದಲೂ ನೆಕ್ಸ್ಟ್ BJPಯ ಫ್ಯೂಚರ್ ನ್ಯಾಷನಲ್ ಲೀಡರ್ ಅನ್ನೋ ರೀತಿಯಲ್ಲಿ ಅವರನ್ನು ಬಿಂಬಿಸ್ಕೊಂಡು ಬಂದಿತ್ತು BJP. ಅವರು ಕೂಡ ಆ ರೀತಿ ಬಿಂಬಿಸ್ಕೊಂಡು ಬಂದಿದ್ರು. PM ಆದ್ಮೇಲಂತೂ ರಾಷ್ಟ್ರೀಯ ಮಟ್ಟದ ಅತಿ ದೊಡ್ಡ ಲೀಡರ್ ಆಗಿ Modi ಬೆಳೆದು ಬಿಟ್ಟಿದ್ದಾರೆ. ಅವರ ವಿರುದ್ಧ ಖರ್ಗೆ ಅವ್ರನ್ನ ನಿಲ್ಲಿಸಿದಾಗ ಅವ್ರಿಗೆ ಅದೇ ಮಟ್ಟದ ರಾಷ್ಟ್ರೀಯ ಪ್ರಭಾವ ಇದೆಯಾ, ಚರಿಷ್ಮಾ ಇದೆಯಾ, ಕ್ಯಾರಿಸ್ಮಾ ಇದೆಯಾ ಅನ್ನೋ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಈಗ ಪಂಚರಾಜ್ಯಗಳ ಚುನಾವಣೆ ತಗೊಳ್ಳಿ, ಯಾವುದೇ ಮುನ್ಸಿಪಲ್ ಚುನಾವಣೆ ತಗೊಳ್ಳಿ, BJPಯವರು ಲೋಕಲ್ ಕ್ಯಾಂಡಿಡೇಟ್ಗಿಂತ ಹೆಚ್ಚು Modi ಫೋಟೋ ಹಾಕೊಂಡು ಓಟ್ ಕೇಳಿ ಎಷ್ಟೋ ಜನ ಹೇಳ ಹೆಸರಿಲ್ದವರು ಕೂಡ Modi ಹೆಸರಲ್ಲಿ MPಗಳಾಗೋದು, MLAಗಳಾಗೋದು, ಮುಖ್ಯಮಂತ್ರಿಗಳಾಗೋದೆಲ್ಲ BJPಯಲ್ಲಿ ಆಗ್ತಾ ಇದೆ. ಆ ಮಟ್ಟಿಗಿನ ರಾಷ್ಟ್ರೀಯ ರೀಚನ್ನು PM Modi ಹೊಂದಿದ್ದಾರೆ. ಆದರೆ ಖರ್ಗೆ ಅವ್ರನ್ನ ಅದೇ ರೀತಿ ಮಾಡೋಕೆ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. ಯಾಕಂದರೆ ಅದೇ ಅವರ ಮೈನಸ್ ಪಾಯಿಂಟ್. ಖರ್ಗೆ ಅವ್ರ ಬಗ್ಗೆ ಅಷ್ಟೊಂದು ವಿವಾದಗಳಿಲ್ಲದೆ ಹೋದರೂ ಕೂಡ ಅವರೊಬ್ಬ ಮಾಸ್ ಲೀಡರ್ ಈ ಕ್ಷಣಕ್ಕೂ ಕೂಡ ಅಲ್ಲ. ತಮ್ಮ ಕ್ಷೇತ್ರದಲ್ಲೇ ಕಳೆದ ಬಾರಿ ಅವರು ಸೋಲನ್ನು ಕಂಡಿದ್ರು. ಸೊ ಖರ್ಗೆ ಪ್ರಧಾನಿ ಅಭ್ಯರ್ಥಿ ಮಾಡಿದ್ರೆ 2002ರಿಂದಲೂ ಅಧಿಕಾರದಲ್ಲಿರೋ, 2002ರಿಂದ ಗುಜರಾತ್ ಮುಖ್ಯಮಂತ್ರಿ, ನಿರಂತರವಾಗಿ 3 ಬಾರಿ ಮುಖ್ಯಮಂತ್ರಿ, ಆಮೇಲೆ 2 ಬಾರಿ PM, ಈ ರೀತಿ ರೆಸ್ಯೂಮೆ ಹಿಡ್ಕೊಂಡ್ ಬರ್ತಿರೋ Modi ಮುಂದೆ ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯನ್ನ ಸ್ವಂತ ಬಲದಲ್ಲಿ ಗೆಲ್ಲಿಕ್ಕಾಗದೇ ಇರುವಂತಹ Mallikarjun Kharge ಅವರು ನಿಲ್ಲಿಸಿದ್ರೆ ಅವರೊಬ್ಬ ಮಾಸ್ ಲೀಡರ್ ಆಗಿ ಆ ವೋಟ್ ಪುಲ್ ಮಾಡೋ ಅಬಿಲಿಟಿ ಅವರಿಗೆ ಇದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ಇಲ್ಲಿ ಕೇಳಲಾಗುತ್ತೆ. ಜೊತೆಗೆ ಇದು ಟೂ ಲೇಟ್ ಆಯಿತು. ಎಲೆಕ್ಷನ್ಗೆ 4 ತಿಂಗಳು ಇರ್ಬೇಕಾದ್ರೆ ಯಾರಾದ್ರೂ ಈ ರೀತಿ ಮಾಡ್ತಾರಾ? 4 ತಿಂಗಳು ಇರ್ಬೇಕಾದ್ರೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ ಖರ್ಗೆ ಅವ್ರ ಬಗ್ಗೆ ಅವರಿಗೆ. ಇವಾಗ ಅಂದಾಜು ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಒಂದು ಲಾಸ್ಟ್ 2 ಇಯರ್ಸಿಂದ ನಾವು 10 ಇಯರ್ಸ್ ಹೊಡೆಸ್ಕೊಂಡಿದ್ದೀವಿ, ಸೋತಿದ್ದೀವಿ, ತಲೆ ಮೇಲೆ ಎತ್ತಿ ಹೇಳಕ್ಕೆ ಆಗ್ತಾ ಇಲ್ಲ ಅಂತೇಳಿ ಅಟ್ಲೀಸ್ಟ್ ಲಾಸ್ಟ್ 2 ವರ್ಷದಿಂದ ಕರೆಕ್ಟಾಗಿ ಪ್ಲಾನ್ ಮಾಡಿ ಖರ್ಗೆ ಅವ್ರನ್ನ ಆವಾಗಲೇ ಪ್ರೊಜೆಕ್ಟ್ ಮಾಡ್ಕೊಂಡು ಬಂದಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪರಿಣಾಮ ಬೀರ್ತಿತ್ತೇನೋ, ಅಥವಾ ಲೋಕಸಭಾ ಚುನಾವಣೆಗಿಂತ ಮುಂಚೆ ಅದರ ರಿಸಲ್ಟ್ಸ್ ಯಾರು ಚೆಕ್ ಮಾಡಿ ನೋಡ್ಬೋದಾಗಿತ್ತೇನೋ. ಈಗ 4-5 ತಿಂಗಳು ಇರಬೇಕಾದ್ರೆ ಈ ರೀತಿ ಮಾಡ್ತಾ ಇದ್ದಾರೆ. ಇದರಿಂದ ಖರ್ಗೆ ಅವ್ರನ್ನ ನ್ಯಾಷನಲ್ ಮಟ್ಟದಲ್ಲಿ ಪ್ರೊಜೆಕ್ಟ್ ಮಾಡೋಕ್ಕೆ ಟೈಮೂ ಸಿಗೋದಿಲ್ಲ. BJPಗೆ ಅಸ್ತ್ರ ಕೊಟ್ಟಂಗಾಗತ್ತೆ. ನೋಡ್ರಿ, ಲಾಸ್ಟ್ ಮೂಮೆಂಟಲ್ಲಿ ಇವರು ಜಾತಿ ರಾಜಕಾರಣವನ್ನು ಮಾಡೋಕ್ಕೆ ಜಾತಿ ಸಮೀಕ್ಷೆ ಅಂತ ಹೇಳ್ತಿದ್ದಾರೆ, ಈಗ ದಲಿತ ಅಸ್ತ್ರ ಅಂತ ಹೇಳ್ತಿದ್ದಾರೆ, ಹಿಂದೂಗಳನ್ನು ಒಡೆಯೋಕೆ ಟ್ರೈ ಮಾಡ್ತಿದ್ದಾರೆ ಇವರು ಅಂತ BJP ಹೇಳುತ್ತೆ. ನಮಗಿರೋದು 4 ಜಾತಿ ರೀ, ಬಡವರು, ಮಹಿಳೆಯರು ಹಾಗೂ ಯುವಕರು ಮತ್ತು ರೈತರು, ಇಷ್ಟೇ ಜಾತಿ. ಇವ್ರು ನೋಡಿ ಈ ಥರದೆಲ್ಲ ಜಾತಿ ರಾಜಕಾರಣ ಮಾಡ್ತಿದ್ದಾರೆ ಅಂತ BJP ಹೇಳೇ ಹೇಳುತ್ತೆ. ಜೊತೆಗೆ BJP ಬಹಿರಂಗವಾಗಿ ಈ ರೀತಿ ಹೇಳ್ತಾ ಹೇಳ್ತಾನೆ OBC ಮತಗಳನ್ನು ಇನ್ನಷ್ಟು ಸ್ಟ್ರಾಂಗ್ ಆಗಿ ಒಂದುಗೂಡಿಸೋ ಸಾಧ್ಯತೆ ಇರುತ್ತೆ. ಈಗ ನೋಡಿ, ಕೆಲ ಕಡೆ ಏನಾಗುತ್ತೆ, ಲಾಲು ಪ್ರಸಾದ್ ಯಾದವ್, ಅಖಿಲೇಶ್ ಯಾದವ್, ನಿತೀಶ್ ಕುಮಾರ್ OBC ಮತಗಳನ್ನು ನಂಬ್ಕೊಂಡಿದ್ದಾರೆ. ಅವರ ಮತಗಳಿಕೆಗೆ ಪೆಟ್ಟಾಗೋ ಸಾಧ್ಯತೆ ಕೂಡ ಇರುತ್ತೆ. ಈ ದಲಿತ ಅಸ್ತ್ರವನ್ನು ಜಾಸ್ತಿ ಪ್ರಯೋಗ ಮಾಡಿದಷ್ಟು ಕೂಡ, ಡಿವಿಷನನ್ನು ಜಾಸ್ತಿ ಪ್ರಯೋಗ ಮಾಡಿದಷ್ಟು ಕೂಡ BJP ಅದನ್ನು ಒಳಗೊಳಗೆ ಸೋಷಿಯಲ್ ಇಂಜಿನಿಯರಿಂಗ್ ಮಾಡೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ Mallikarjun Kharge ಅನ್ನೋ ಅಸ್ತ್ರ ಇದೆಯಲ್ಲ, ಈ ಖರ್ಗಾಸ್ತ್ರ ಇದೆಯಲ್ಲ, ಇದೊಂದು ರೀತಿ ಹರಿತವಾದ ಕತ್ತಿ, ಆದರೆ ಹಿಡಿ ಇಲ್ಲ, ಹಿಡಿ ಏನು ಮಾಡ್ಕೊಂಡಿಲ್ಲ ಅವರು.
ಹಿಡಿ ಇಲ್ಲದೆ ಇರೋ ಕತ್ತಿ ಇದು, ಮೇಲಿಂದ ಕೆಳಗೆ ತನಕ ಶಾರ್ಪೇ ಇದೆ. ಅದನ್ನು ಹಿಡಿಯೋಕೆ ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಹೋದರೆ ತಮ್ಮ ಕೈಯೇ ಕುಯ್ಬೋದು, ಸರಿಯಾಗಿ ಬಳಸಿದ್ರೆ ಎದುರಾಳಿಗಳನ್ನು ಕುಯ್ಬೋದು. ಈ ರೀತಿ ಪರಿಸ್ಥಿತಿ ಇದೆ. ಬಟ್ ಒಂದು 2 ವರ್ಷಗಳ ಮುಂಚೆನೇ ಈ ಪ್ಲಾನ್ ಮಾಡಿದಿದ್ರೆ ಹಿಡಿನೂ ಕೂಡ ಮಾಡ್ಕೊಂಡು ನೋಡ್ಬೋದಾಗಿತ್ತು, ಕರೆಕ್ಟಾಗಿ ವರ್ಕ್ ಆಗುತ್ತೆ ಇಲ್ಲ ಅಂತ ಹಿಡ್ಕೊಂಡು ನೋಡ್ಬೋದಾಗಿತ್ತು. ಟೈಮ್ ಇಲ್ಲ ಈಗ. ಲಾಸ್ಟ್ ಮೂಮೆಂಟಿಗೆ ಈ ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅನ್ನೋ ರೀತಿಯಲ್ಲಿ, ಯುದ್ಧಕಾಲ ಶಸ್ತ್ರಾಭ್ಯಾಸನೂ ಅಲ್ಲ ಇದು, ಯುದ್ಧಕಾಲೇ ಶಸ್ತ್ರಾಸ್ತ್ರ ಹುಡುಕಾಟ ಅನ್ನೋ ರೀತಿಯ ಪರಿಸ್ಥಿತಿಯಲ್ಲಿ Congress ಇದೆ. ಎಲ್ಲ ಪ್ಲಸ್ ಪಾಯಿಂಟ್ಸ್ ಮತ್ತು ಟೀಕೆ ಟಿಪ್ಪಣಿಗಳ ನಡುವೆ ಒಂದಂತೂ ಸ್ಪಷ್ಟ, ಇದಕ್ಕಿಂತ ಬೆಟರ್ ಆಪ್ಷನ್ ಇರಲಿಲ್ಲ ಇವರ ಹತ್ರ, Congress ಪಾರ್ಟಿ ಹತ್ರ ಮತ್ತು INDIA ಕೂಟದ ಹತ್ರ. ಏನೂ ಇಲ್ಲದೆ ಮತ್ತೆ 2019-14 ಥರನೇ ಛಿದ್ರ ಛಿದ್ರವಾಗಿ ಹೋಗಿ ಹೊಡೆಸ್ಕೊಂಡು ಬರೋದಕ್ಕಿಂತ ಅಟ್ಲೀಸ್ಟ್ ಆಲ್ಟರ್ನೇಟಿವ್ ಐಡಿಯಾವನ್ನು ಪ್ರೆಸೆಂಟ್ ಮಾಡೋದ್ರಿಂದ 2024ರ ಲೋಕಸಭಾ ಚುನಾವಣೆಯಲ್ಲಿ ಈ ಪ್ರತಿಪಕ್ಷಗಳ ಕೂಟ ಇದೆಯಲ್ಲ, ದೊಡ್ಡ ಪ್ರಮಾಣದ ಮತ ಇದೆ. BJP ಕಳೆದ 2 ಚುನಾವಣೆಗಳಲ್ಲೂ ಕೂಡ ಇಡೀ ದೇಶದಲ್ಲಿ ಎಲ್ಲ ಕಡೆ ಓಟ್ ತಗೊಂಡಿಲ್ಲ, ಅಥವಾ ಇಡೀ ದೇಶದ ಒಟ್ಟು ಚಲಾವಣೆಯಾದ ಮತಗಳ 50ಕ್ಕಿಂತ ಹೆಚ್ಚು ಪರ್ಸೆಂಟ್ ಮತವನ್ನೇನು ತಗೊಂಡಿಲ್ಲ. BJP ಗೆ ಎಷ್ಟು ಮತ ಹಾಕಿದಾರೋ ನಿಯರ್ಲಿ ಅಷ್ಟೇ ಪ್ರಮಾಣದ ಮತಗಳು ವಿರುದ್ಧವೂ ಚಲಾವಣೆಯಾಗಿವೆ. ಆ ವಿರುದ್ಧ ಮತಗಳಿದಾವಲ್ಲ, ಆ ಇನ್ನೊಂದು ಒಪಿನಿಯನ್ ಇದೆಯಲ್ಲ, ನಮಗೆ Modi ಬೇಡ BJP ಬೇಡ ಅನ್ನೋದು ಇನ್ನೊಂದು ಒಪಿನಿಯನ್ ಇದೆಯಲ್ಲ, ಆ ಒಪಿನಿಯನ್ಗೆ, ಆ ಒಂದು ಮತಗಳ ಬ್ಲಾಕ್ಗೆ ಒಂದು ಹೊಸ ಆಶಾಕಿರಣ ಅಥವಾ ಚೈತನ್ಯ ಈ ಖರ್ಗೆ ಅಥವಾ ಇನ್ಯಾರಾದರೂ ಒಬ್ಬರು ನಮ್ಮ PM candidate ಇದ್ದಾರೆ, ಸೀನಿಯರ್ ಅಥವಾ ಈ ಹಿಂದುಳಿದ ಅಥವಾ ದಲಿತ ಕ್ರೆಡೆನ್ಷಿಯಲ್ನ ಇಟ್ಕೊಂಡು Modi ಮುಂದೆ ಬಿಡ್ತೀವಿ ಅಂತ ಹೊರಟ್ರೆ, INDIA ಕೂಟದ ಎಲ್ಲರೂ ಅದನ್ನು ಒಪ್ಕೊಂಡು ಯುನೈಟೆಡ್ ಆಗಿ ಹೋದರೆ, ಆ ವರ್ಗ ಇದೆಯಲ್ಲ, ನಮಗೆ ಬೇರೆ ಒಂದು ಆಲ್ಟರ್ನೇಟಿವ್ ಬೇಕು ಅಂತ ಹುಡುಕ್ತಾ ಇರೋ ವರ್ಗ, ಕಳೆದೆರಡು ಚುನಾವಣೆಯಲ್ಲೂ ವಿರುದ್ಧ ವೋಟ್ ಹಾಕಿರೋ ವೋಟಿಂಗ್ ಬ್ಲಾಕ್ ಇದೆಯಲ್ಲ, ಅಟ್ಲೀಸ್ಟ್ ಅವರಿಗೆ, ಆ ಪಕ್ಷಗಳ ಕಾರ್ಯಕರ್ತರಿಗೆ ಹೊಸ ಚೈತನ್ಯ ಅಂತೂ ಕೊಡ್ಬೋದು. ಹಾಗಾಗಿ ಇದು ಬೆಸ್ಟ್ ಆಪ್ಷನ್ ಹೌದೋ ಅಲ್ವೋ, ಆದರೆ ಇದು ಬಿಟ್ಟರೆ ಬೇರೆ ಆಯ್ಕೆ ಇರಲಿಲ್ಲ, ಇದಕ್ಕಿಂತ ಬೇರೇನೂ ಬೆಟರ್ ಮಾಡೋಕ್ಕೆ ಸದ್ಯಕ್ಕೆ ಆಗ್ತಾ ಇರಲಿಲ್ಲ, ಟೈಮೂ ಇರಲಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ Mallikarjun Kharge ಅವರು ಇದನ್ನು ಕೇಳಿದಾಗ ತಡೀರಿ ನೋಡೋಣ, ಫಸ್ಟ್ ಗೆಲ್ಲೋದು ನೋಡೋಣ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಪೂರ್ತಿ ವಿಶ್ವಾಸ ಇಲ್ಲ ಅಂತ ಕಾಣುತ್ತೆ. INDIA ಕೂಟದ ಎಲ್ಲ 26, 28 ಪಕ್ಷ ಇದಾವೆ ಅಂತ ಹೇಳ್ತಿದಾರಲ್ಲ, ಎಲ್ಲರೂ ಕೂಡ ಒಪ್ಬಿಡ್ತಾರ, ಅದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಬಟ್ ಕೇಜ್ರಿವಾಲ್ ಮಮತಾರಂಥವರೇ ಆಸೆಯನ್ನು ಬಿಟ್ಟು ಖರ್ಗೆ ಅವರಾಗಲಿ ಅಂತ ಹೇಳಿರೋದು, ಈಗ ರಾಹುಲ್ ಗಾಂಧಿ ಬೇಡ ಅನ್ನೋಕ್ಕಾಗತ್ತಾ? ಆಗಲ್ಲ. ಸೊ ಇನ್ನುಳಿದಂಥ 10-15 ಪಕ್ಷ ಅವರು ಕೂಡ ಬಂದರೆ ಅವಾಗ ಕ್ಲಾರಿಟಿ ಸಿಗುತ್ತೆ. ಬಟ್ ಈ ಕ್ಷಣಕ್ಕೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ಕೇಜ್ರಿವಾಲ್, ಮಮತಾ ಪ್ರಸ್ತಾಪ ಮಾಡಿದ್ದಾರೆ, ಇನ್ನೊಂದು 10 ಪಾರ್ಟಿಯವರು ಆಯಿತು ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ದಾರೆ. ಇಷ್ಟೇ ಆಗಿರೋದು ಸದ್ಯಕ್ಕೆ. ಅದು ಕೂಡ ಇಂಟರ್ನಲ್ಲಿ, INDIA ಕೂಟದ ಇಂಟರ್ನಲ್ ಮೀಟಿಂಗ್ನಲ್ಲಿ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿ, ಆಮೇಲೆ ನೋಡೋಣ ಇದು ಯಾವ ರೀತಿ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ ಅಂತ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.